ಈ ವಸ್ತು ಮುಂದಿನ 5ರಿಂದ 10 ವರ್ಷಗಳಲ್ಲಿ ಅತ್ಯಂತ ದುಬಾರಿಯಾಗಲಿದೆ. ಚಿನ್ನ, ಬೆಳ್ಳಿ, ಹಣ, ಭೂಮಿ ಇವುಗಳಲ್ಲ. ಹಾಗಾದರೆ ಮತ್ಯಾವುದು ದುಬಾರಿಯಾಗಲಿದೆ? ನಮಸ್ಕಾರ ಸ್ನೇಹಿತರೆ, ನಾನು shilpa ಸಿಟಿ ಕನಕಪುರ. ನೀವು ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಿದ್ರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನು ಮರೆಯಬೇಡಿ. ಇಂದಿನ ಯುಗದಲ್ಲಿ ಅತ್ಯಂತ ಅಮೂಲ್ಯವಾದುದು ಯಾವುದು ಹೇಳಿ? ನೀವು ತಕ್ಷಣ ಹಣ ಎಂದು ಹೇಳಬಹುದು ಅಥವಾ ಚಿನ್ನಾಭರಣ, ಭೂಮಿ ಇದ್ದರೆ ಜೀವನ ಅರ್ಥಪೂರ್ಣವಾಗಿರುತ್ತದೆ ಅಂತ ಹೇಳಬಹುದು. ಆದರೆ ಜೆರೋದಾದ ಸಹ ಸಂಸ್ಥಾಪಕ ನಿಖಿಲ್ ಕಾಮತ್ ಅದೆಲ್ಲವನ್ನು ಬಿಟ್ಟು ಬೇರೇನೋ ಹೇಳಿದ್ದಾರೆ. ಈಗ ಅವರ ಮಾತುಗಳು ಎಲ್ಲೆಡೆ ಸಂಚಲನವನ್ನು ಸೃಷ್ಟಿಸಿದೆ. ಇದು ವಿಪರ್ಯಾಸ ಅನ್ನಿಸಿದರೂ ನಿಜ. ಇಂದಿನ ಯುಗ ಆಗಿದೆ. ನೀವು ದುಡ್ಡಿಲ್ಲದಿದ್ದರೆ ಈ ಸಮಾಜದಲ್ಲಿ ಬದುಕೋಕೆ ಅಸಾಧ್ಯ. ಕುಡಿಯೋ ನೀರಿನಿಂದ ತಿನ್ನೋ ಅನ್ನದ ತನಕ ದುಡ್ಡಿದ್ದರೆ ಮಾತ್ರ ಸಾಧ್ಯ. ಆದರೆ ಇಂದಿನ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದ ವಸ್ತುವೊಂದಿದೆ. ಆ ವಸ್ತು ಮುಂದಿನ 10 ವರ್ಷಗಳಲ್ಲಿ ಹಣ, ಚಿನ್ನ, ಭೂಮಿಗಿಂತಲೂ ದುಬಾರಿಯಾಗಬಹುದಂತೆ. ಈ ಮಾತನ್ನು ಜೆರೋದಾದ ಸಹ ಸಂಸ್ಥಾಪಕ ನಿಖಿಲ್ ಕಾಮತ್ ಹೇಳಿದ್ದಾರೆ. ಅವರ ಮಾತುಗಳು ಸದ್ಯ ಕೋಲಾಹಲವನ್ನು ಸೃಷ್ಟಿಸಿದೆ. ನಿಖಿಲ್ ಕಾಮತ್ ಇತ್ತೀಚೆಗೆ ಹೇಳಿದ್ದ ಮಾತು ಭವಿಷ್ಯದಲ್ಲಿ ನಗದು, ಚಿನ್ನ, ಬೆಳ್ಳಿ, ಅಮೂಲ್ಯ ಆಭರಣಗಳು ಅಥವಾ ಭೂಮಿಯಂತಹ ವಸ್ತುಗಳು ಇನ್ನು ಮುಂದೆ ಮೌಲ್ಯವನ್ನು ಹೊಂದಿರುವುದಿಲ್ಲ ಎಂದು ಸೂಚಿಸುತ್ತದೆ. ಮುಂದಿನ 10 ವರ್ಷಗಳಲ್ಲಿ ಎಲೆಕ್ಟ್ರಾನ್ಗಳು ಮತ್ತು ಶಕ್ತಿಯು ನಮ್ಮ ಕರೆನ್ಸಿಯಾಗಬಹುದು ಎಂದು ಅವರು ನಂಬುತ್ತಾರೆ. ನಿಖಿಲ್ ಕಾಮತ್ ಅವರ ಕಲ್ಪನೆಯು ಕೇವಲ ಒಂದು ಕಲ್ಪನೆಯಲ್ಲ, ಬದಲಾಗಿ ದತ್ತಾಂಶ ಕೇಂದ್ರಗಳು ಮತ್ತು ಕೃತಕ ಬುದ್ಧಿಮತ್ತೆ ಎಐಗಳ ವೇಗವಾಗಿ ಬೆಳೆಯುತ್ತಿರುವ ಬಳಕೆ ಮತ್ತು ಅದರ ಪರಿಣಾಮವಾಗಿ ವಿದ್ಯುತ್ ಬಳಕೆಯಲ್ಲಿನ ನಂಬಲಾಗದ ಹೆಚ್ಚಳದ ಕುರಿತು ನಡೆಸಿದ ಸಂಶೋಧನೆಯ ಆಧಾರದ ಮೇಲೆ ಚಕಿತಗೊಳಿಸುವ ಅಭಿಪ್ರಾಯವಾಗಿದೆ. ಡೇಟಾ ಸೆಂಟರ್ಗಳು ನೀವು ಮಾಡುವ ಪ್ರತಿಯೊಂದು ಆನ್ಲೈನ್ ಚಟುವಟಿಕೆಯನ್ನು ಪ್ರಕ್ರಿಯೆಗೊಳಿಸುವ ವ್ಯವಸ್ಥೆಗಳು ಅಥವಾ ಕಾರ್ಯವಿಧಾನಗಳಾಗಿವೆ. ಅದು ನೆಟ್ಫ್ಲಿಕ್ಸ್ ವೀಕ್ಷಿಸುತ್ತಿರಲಿ ಅಥವಾ ಕ್ಲೌಡ್ನಲ್ಲಿ ಫೈಲ್ ಅನ್ನು ಸಂಗ್ರಹಿಸುತ್ತಿರಲಿ. ಆದರೆ ಪ್ರತಿ ಹೊಸ ಡೇಟಾ ಸೆಂಟರ್ 4 ಲಕ್ಷ ಎಲೆಕ್ಟ್ರಿಕ್ ಕಾರುಗಳ ಒಟ್ಟು ವಾರ್ಷಿಕ ವಿದ್ಯುತ್ ಬಳಕೆಗಾಗಿ ಹೆಚ್ಚಿನ ವಿದ್ಯುತ್ ಅನ್ನು ಬಳಸುತ್ತದೆ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗಬಹುದು. ಇದಕ್ಕಾಗಿಯೇ ಯಾವುದೇ ಡೇಟಾ ಸೆಂಟರ್ನ ಒಟ್ಟು ವೆಚ್ಚದ ಶೇಕಡ 65ರಷ್ಟು ವಿದ್ಯುತ್, ಅಂದರೆ ಕಂಪ್ಯೂಟಿಂಗ್ ಮತ್ತು ಕೂಲಿಂಗ್ಗಾಗಿ ಮಾತ್ರ ಖರ್ಚು ಮಾಡಲಾಗುತ್ತದೆ. ಯುನೈಟೆಡ್ ಸ್ಟೇಟ್ಸ್ ವಿಶ್ವದಲ್ಲೇ ಅತಿ ಹೆಚ್ಚು ಡೇಟಾ ಸೆಂಟರ್ಗಳನ್ನು ಹೊಂದಿದ್ದು 3680, ಅದರ ನಂತರ ಜರ್ಮನಿ 424 ಮತ್ತು ಬ್ರಿಟನ್ 418 ಇವೆ. ಭಾರತವು 262 ಡೇಟಾ ಸೆಂಟರ್ಗಳೊಂದಿಗೆ ಪಟ್ಟಿಯಲ್ಲಿ 7ನೇ ಸ್ಥಾನದಲ್ಲಿದೆ.
ಸರ್ವರ್ಗಳ ಸಂಖ್ಯೆ ಹೆಚ್ಚಾದಂತೆ ವಿದ್ಯುತ್ ಬೇಡಿಕೆಯೂ ಹೆಚ್ಚುತ್ತಿದೆ. ಅದಕ್ಕಾಗಿಯೇ ಸಂಶೋಧನೆಯ ಅಂದಾಜಿನ ಪ್ರಕಾರ 2030ರ ವೇಳೆಗೆ ಈ ಡೇಟಾ ಕೇಂದ್ರಗಳು ವಿಶ್ವದ ಒಟ್ಟು ವಿದ್ಯುತ್ನ 10%ನ್ನು ಬಳಸುತ್ತವೆ. ಎಐ ತನ್ನ ಶಕ್ತಿಯ ಹಸಿವನ್ನು ಹೆಚ್ಚಿಸುತ್ತಿದೆ. ಸಂಶೋಧನೆಯು ವಿಶ್ವದ ಇಂಟರ್ನೆಟ್ ಹುಡುಕಾಟಗಳಲ್ಲಿ ಕೇವಲ 5%ರಷ್ಟು ಎಐ ಸಹಾಯದಿಂದ ಮಾಡಲ್ಪಟ್ಟಿದ್ದರೆ, ಬಳಸುವ ವಿದ್ಯುತ್ ವರ್ಷಕ್ಕೆ 1 ಮಿಲಿಯನ್ ಭಾರತೀಯ ಮನೆಗಳನ್ನು ಬೆಳಗಿಸಲು ಸಾಕಾಗುತ್ತದೆ ಎಂದು ಸೂಚಿಸುತ್ತದೆ. ಹಾಗಾದರೆ ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು ನೀವು ಗಮನಿಸಬಹುದು. ಮೇಲಿನ ಅಂಕಿಅಂಶಗಳು ಎಐನ ನಿಜವಾದ ವೆಚ್ಚವನ್ನು ವಿವರಿಸುತ್ತದೆ. ಈ ಸಂದರ್ಭದಲ್ಲಿ ಓಪನ್ ಎಐನ ಸ್ಯಾಮ್ ಆಲ್ಟ್ಮನ್ ಗಮನ ಸೆಳೆದಂತೆ, ದಯವಿಟ್ಟು ಮತ್ತು ಧನ್ಯವಾದಗಳು ನಂತಹ ಪದಗಳು ಸಹ ಲಕ್ಷಾಂತರ ಡಾಲರ್ಗಳನ್ನು ವೆಚ್ಚ ಮಾಡುತ್ತಿವೆ. ಶಕ್ತಿ ಕರೆನ್ಸಿ ಎಂದರೆ ಏನು? ಇಲ್ಲಿ ನಿಖಿಲ್ ಕಾಮತ್ ಅವರ ಪ್ರಶ್ನೆ ಏನೆಂದರೆ, ವಿದ್ಯುತ್ ಪ್ರತಿಯೊಂದು ಡಿಜಿಟಲ್ ಚಟುವಟಿಕೆಯ ಬೆನ್ನೆಲುಬಾಗಿದ್ದರೆ ಅದಕ್ಕೆ ಕರೆನ್ಸಿಯ ಸ್ಥಾನಮಾನವನ್ನು ಏಕೆ ನೀಡಬಾರದು? ಇದರ ಬಗ್ಗೆ ಯೋಚಿಸಿ. ಡಾಲರ್ ಅಥವಾ ಯೂರೋದಲ್ಲಿನ ಏರಿಳಿತಗಳನ್ನು ತಪ್ಪಿಸಲು ಕಂಪನಿಗಳು ಕರೆನ್ಸಿಗಳನ್ನು ಹೆಡ್ಜ್ ಮಾಡುತ್ತವೆ. ಅದೇ ರೀತಿ ಭವಿಷ್ಯದಲ್ಲಿ ಅವರು ವಿದ್ಯುತ್ ಬೆಲೆಯನ್ನು ಸಹ ಹೆಡ್ಜ್ ಮಾಡಲು ಪ್ರಾರಂಭಿಸಬಹುದು. ಈ ಸಂದರ್ಭದಲ್ಲಿ ಶಕ್ತಿಯನ್ನು ಆಸ್ತಿಯಾಗಿಯೂ ವ್ಯಾಪಾರ ಮಾಡಬಹುದು. ಇಂದು ಸೂಪರ್ ಮಾರ್ಕೆಟ್ಗಳು ಅಥವಾ ಡೇಟಾ ಸೆಂಟರ್ಗಳು ವಿದೇಶಿ ವಿನಿಮಯ ಅಥವಾ ಬಿಟ್ಕಾಯಿನ್ನಂತಹ ಕಿಲೋವ್ಯಾಟ್ ಗಂಟೆಗಳನ್ನು ವ್ಯಾಪಾರ ಮಾಡಿದರೆ ಊಹಿಸಿ. ಭವಿಷ್ಯದಲ್ಲಿ ಬಹುಶಃ ಬ್ಲಾಕ್ಚೈನ್ ಆಧಾರಿತ ಶಕ್ತಿ ಟೋಕನ್ಗಳು ಸಹ ಬರಬಹುದು. ಅದರ ಮೂಲಕ ಶಕ್ತಿಯನ್ನು ಡಿಜಿಟಲ್ ಕರೆನ್ಸಿಯಂತೆ ವಿನಿಮಯ ಮಾಡಿಕೊಳ್ಳಬಹುದು. ಆರ್ಥಿಕ ಚಿಂತನೆಯು ಆಮೂಲಾಗ್ರವಾಗಿ ಬದಲಾಗುತ್ತಿದೆಯೇ? ಇದು ಸಂಭವಿಸಿದಲ್ಲಿ ದೇಶದ ಆರ್ಥಿಕತೆಯಲ್ಲಿ ನಿಸ್ಸಂದೇಹವಾಗಿ ಊಹಿಸಲಾಗದ ಮೂಲಭೂತ ಬದಲಾವಣೆಯಾಗಬಹುದು. ಹಣದುಬ್ಬರದ ನಿಯತಾಂಕಗಳು, ಬ್ಯಾಂಕಿಂಗ್ ವ್ಯವಸ್ಥೆ ಮತ್ತು ಮೌಲ್ಯದ ವ್ಯಾಖ್ಯಾನವನ್ನು ಸಹ ಮರುಚಿಂತನೆ ಮಾಡಬೇಕಾಗುತ್ತದೆ. ಆದ್ದರಿಂದ ನಿಖಿಲ್ ಕಾಮತ್ ಪ್ರಕಾರ ಭವಿಷ್ಯದಲ್ಲಿ ಸಂಪತ್ತನ್ನು ಹಣದಲ್ಲಿ ಮಾತ್ರವಲ್ಲದೆ ನೀವು ಹೊಂದಿರುವ ವಿದ್ಯುತ್ ಸಾಲಗಳಲ್ಲಿಯೂ ಸಹ ಅಳೆಯಬಹುದಾಗಿದೆ. ಈ ಮೇಲಿನ ಮಾಹಿತಿ ಕೃಪೆ ನ್ಯೂಸ್ 18 ಕನ್ನಡ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.